ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಳಿಯಂದರೆ ಬನ್ನಿ ಒಳಗಡೆ, ಎಲ್ಲರೂ ಬನ್ನಿ ಒಳಗಡೆ ಅಂತಾರೆ ಜಯಂತ್. ಏನು ಸ್ವಾಮಿ, ಮದುವೆನ ಕಾಟಾಚಾರಕ್ಕೆ ಮಾಡ್ತಿದ್ದೀರೋ ಅಥವಾ ಶಾಸ್ತ್ರೋಕ್ತವಾಗಿ ಮಾಡ್ತಿದ್ದೀರೋ ಅಂತಾರೆ ಶಕ್ತಿ. ಸರ್, ಇದೇನು ಹೀಗೆ ಕೇಳ್ತಿದ್ದೀರಾ, ಈಗ ನಮ್ಮಿಂದ ಏನಾದರೂ ತಪ್ಪಾಯ್ತಾ ಅಂತಾರೆ ಜಯಂತ್. ಅಳಿಯಂದ್ರಿಗೆ ಮರ್ಯಾದೆ ಕೊಡಬೇಡ್ವಾ? ನಮ್ಮ ಕಡೆ ಅಳಿಯನ ಕಾಲು ತೊಳೆದು ಪೂಜೆ ಮಾಡಿ ಮಂಟಪಕ್ಕೆ ಕರ್ಕೊಂಡು ಹೋಗೋದು ವಾಡಿಕೆ ಅಂತಾರೆ ಶಕ್ತಿ. ಚಿಕ್ಕಪ್ಪನು ಪಾದಪೂಜೆ ಮಾಡೋಕ್ಕೆ ಕರೆದಿದ್ದು, ಎಲ್ಲ ಶಾಸ್ತ್ರಗಳು ನಡೆಯುತ್ತೆ, ಬನ್ನಿ ಅಂಕಲ್ ಅಂತಾನೆ ಅರ್ಜುನ್. ಆಗ ಶಕ್ತಿ ಮನೆಯವರೆಲ್ಲ ಒಳಗಡೆ ಬರ್ತಾರೆ. ಈಚೆ ವಿಕ್ಕಿನ ಕೂರಿಸಿರ್ತಾರೆ. ವಿಕ್ಕಿ ಅನ್ನು ಅಂತಾಳೆ ಬೃಂದ. ಏನಕ್ಕೆ ಅಂತಾನೆ ವಿಕ್ಕಿ. ಇದು ಹಾಲು ಜೇನು, ನಿನ್ನ ರಿತು ಜೀವನ ಹಾಲು ಜೇನಿನ ಥರ ಇರಲಿ ಅಂತ ಹುಡುಗಿ ಮನೆಯವ್ರಿಗೆ ಕೊಡೋ ಪದ್ಧತಿ. ಯೂಶ್ವಲಿ ಹುಡುಗಿ ಅಕ್ಕನೋ ತಂಗಿನೋ ತರ್ತಾಳೆ, ರಿತುಗೆ ಅಕ್ಕ ಅತ್ತಿಗೆ ಎಲ್ಲ ನಾನೇ ಅಲ್ವಾ, ಅದಕ್ಕೆ ನಾನೇ ತಂದಿದ್ದೀನಿ, ಆ ಮಾಡು ಅಂತ ಬೃಂದ ತಿನ್ನಿಸ್ತಾಳೆ. ಮೂರು ಜನ ಬಿಸಣಿಗೆಯಿಂದ ಗಾಳಿ ಬೀಸ್ತಿರ್ತಾರೆ. ಇದ್ಯಾವ ಶಾಸ್ತ್ರ ಅಂತಾನೆ ವಿಕ್ಕಿ. ಹಿಂದಿನ ಕಾಲದಲ್ಲಿ ಫ್ಯಾನ್ ಇರ್ತಿರ್ಲಿಲ್ವಲ್ಲ, ಅಳಿಯಂದ್ರಿಗೆ ಸೆಕೆ ಆಗಬಾರ್ದು ಅಂತ ಈ ಥರ ಬೀಸಣಿಗೆಯಲ್ಲಿ ಗಾಳಿ ಬೀಸ್ತಿದ್ರಂತೆ, ಈಗಲೂ ಅದೇ ಶಾಸ್ತ್ರ ಮುಂದುವರಿತಾ ಇದೆ ಅಷ್ಟೇ ಅಂತಾಳೆ ಸಾಕ್ಷಿ. ಹಾಗೇ ನಾನು ಒಬ್ಬಳು ನಾದಿನಿ ಇದ್ದೀನಿ ಅಂತ ಮರಿಬೇಡಿ ಬಾವ. ನನಗೆ ಅಕ್ಕನ ನೋಡಬೇಕು ಅನ್ನಿಸಿದಾಗ ನನ್ನ ಹಾಸ್ಟೆಲಿಂದ ಪಿಕ್ ಮಾಡೋದು, ಡ್ರಾಪ್ ಮಾಡೋದು, ನಾನು ಕೇಳಿದಾಗ ಗಿಫ್ಟ್ ಕೊಡಿಸೋದು, ಪಾಕೆಟ್ ಮನಿ ಇದೆಯೇನಮ್ಮ ಅಂತ ಕೇಳೋದು, ಇದೆಲ್ಲ ಭಾವನ ಕರ್ತವ್ಯ ಅಂತಾಳೆ ರಿತು ತಂಗಿ. ಜಯಂತ್, ಮುಹೂರ್ತಕ್ಕೆ ತಡ ಆಗಬಾರ್ದು, ಪಾದಪೂಜೆ ಶುರು ಮಾಡು ಅಂತಾರೆ ಜೆ ಪಿ. ಅಲ್ಲ ಡ್ಯಾಡ್, ಚಿಕ್ಕು ಯಾಕೆ, ಪಾದಪೂಜೆ ನಾನೇ ಮಾಡ್ತೀನಿ ಅಂತಾನೆ ಅರ್ಜುನ್. ಪರವಾಗಿಲ್ಲ ಮಗನೇ, ಹೆಣ್ಣಿನ ತಂದೆಯಾಗಿ ಈ ಕರ್ತವ್ಯ ನಾನೇ ಮಾಡಬೇಕು, ನಾನೇ ಮಾಡ್ತೀನಿ ಅಂತ ಜಯಂತ್ ವಿಕ್ಕಿ ಕಾಲು ಕೆಳಗಡೆ ಕೂತ್ಕೋತಾರೆ. ಆಗ ವಿಕ್ಕಿಗೆ ಅವತ್ತು ಜಯಂತ್ ಕೆನ್ನೆಗೆ ಹೊಡೆದಾಗ ಮುಂದೆ ನೀವೇ ನನ್ನ ಕಾಲು ತೊಳೆದು ಅಳಿಯಂದ್ರೇ ಅನ್ಬೇಕು, ಹಾಗೆ ಮಾಡ್ತೀನಿ ಅಂದಿದ್ದು ನೆನಪಾಗುತ್ತೆ. ಎಷ್ಟೆಲ್ಲ ಆಟ ಆಡಿದೆ ಅವತ್ತು, ಪ್ರೀತಿಸ್ತಾ ಇದ್ದೀವಿ, ಮದುವೆ ಆಗ್ತಿದ್ದೀವಿ ಅಂದಿದ್ದಕ್ಕೆ ನನ್ನ ಕಪಾಳಕ್ಕೆ ಹೊಡೆದೆ. ಇವತ್ತು ನೋಡು ನನ್ನ ಕಾಲು ಹತ್ರ ಕೂತಿದ್ದೀಯ, ನಾನು ಹೇಳಿದ ಹಾಗೆ ನಿನ್ನ ಕೈಯಾರೆ ಕಾಲು ತೊಳೆಸ್ಕೊಂಡು ಕನ್ಯಾದಾನ ಮಾಡಿಸ್ಕೋತಾ ಇದ್ದೀನಿ, ಈಗ ಗೊತ್ತಾಯ್ತಾ ನನ್ನ ತಾಕತ್ತೇನು ಅಂತ ಅಂತಾನೆ ವಿಕ್ಕಿ. ಹೆದರ್ಕೊಂಡ್ಬಿಟ್ಟ. ಇವನಿಗೆ ಈಗಲೇ ಉಲ್ಟಾ ಹೊಡೆದ್ರೆ ಕಾಮ್ ಡೌನ್ ವಿಕ್ಕಿ, ಸ್ವಲ್ಪ ಸ್ಮೂತಾಗಿ ಹ್ಯಾಂಡ್ಲ್ ಮಾಡು ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾ, ಅಷ್ಟೊಂದು ಭಯ ಪಡಬೇಡ, ನನ್ನ ಸಿಟ್ಟೇನಿದ್ರು ಅವತ್ತು ನನ್ನ ಕೆನ್ನೆಗೆ ಹೊಡೆದಿಯಲ್ಲ ಅದ್ರ ಬಗ್ಗೆ ಮಾತ್ರ, ನಾನು ರಿತುನ ನಿಜವಾಗ್ಲೂ ಪ್ರೀತಿಸ್ತಿದ್ದೀನಿ, ಅವಳನ್ನು ಚೆನ್ನಾಗೇ ನೋಡ್ಕೋತೀನಿ ಅಂತಾನೆ ವಿಕ್ಕಿ. ಜಯಂತ್ ವಿಕ್ಕಿ ಕಾಲನ್ನು ತೊಳಿತಾರೆ, ಅರಿಶಿನ ಕುಂಕುಮ ಇಟ್ಟು ಹೂವನ್ನಿಟ್ಟು ಆರತಿ ಮಾಡ್ತಾರೆ. ಆಗ ವಿಕ್ಕಿ ಅರ್ಜುನ್ ಮುಖ ನೋಡ್ತಾನೆ. ಈಚೆ ಇನ್ಸ್ಪೆಕ್ಟರ್ ಪ್ರತಾಪ್ ಜೊತೆ ಭಾರ್ಗವಿ ಗಾಡೀಲಿ ಬರ್ತಾ ಇರ್ತಾಳೆ. ನೀವು ಹೇಳ್ತಾ ಇರೋದು ಕೇಳ್ತಾ ಇದ್ದರೆ ಒಂದು ಕಡೆ ಕೋಪ ಬರ್ತಿದೆ, ಇನ್ನೊಂದು ಕಡೆ ಸಂಧ್ಯಾಗೆ ಕೊನೆಗೂ ನ್ಯಾಯ ಕೊಡಿಸ್ತೀವಲ್ವ ಅಂತ ಸಮಾಧಾನ ಆಗ್ತಿದೆ. ದುಡ್ಡು, ದರ್ಪ, ಅಧಿಕಾರ ಅಂತ ಮೆರೀತಿದ್ರಲ್ಲ ಅವರೆಲ್ಲ ಇವತ್ತು ಪಾಠ ಕಲಿತಾರೆ. ಈ ದಿನ ಅವರಿಗೆ ಊಹೆ ಮಾಡ್ಕೊಳ್ಳೋಕ್ಕೂ ಆಗದೇ ಇರುವಷ್ಟು ದುಸ್ವಪ್ನ ಆಗಿರುತ್ತೆ. ಹೆಣ್ಮಕ್ಳನ್ನು ಮುಟ್ಟೋದಿರಲಿ, ಕೆಟ್ಟ ದೃಷ್ಟಿಯಿಂದ ನೋಡೋಕ್ಕೂ ಹೆದರ್ಕೋಬೇಕು, ಹಾಗೆ ಮಾಡ್ತೀನಿ ಅಂತಾಳೆ ಭಾರ್ಗವಿ. ಆ ಜೆ ಪಿ ಪಾಟೀಲ್ ಮನೇಲಿ ಇದ್ಕೊಂಡು ಕೋರ್ಟ್ಗೂ ಹೋಗದೆ ಇಷ್ಟೆಲ್ಲ ಮಾಡಿದ್ರಲ್ಲ ಮೇಡಮ್, ನಿಜವಾಗ್ಲೂ ನೀವು ಗ್ರೇಟ್ ಮೇಡಮ್, ನಿಮಗೊಂದು ದೊಡ್ಡ ಸಲ್ಯೂಟ್ ಮೇಡಮ್ ಅಂತಾರೆ ಪ್ರತಾಪ್. ಸರ್ ಅದೇನೋ ಮಾತಾಡಬೇಕು, ಮದುವೆ ಮನೆಗೆ ಒಟ್ಟಿಗೆ ಹೋಗೋಣ ಅಂತ ಹೇಳಿದ್ರಲ್ಲ, ಏನು ವಿಷಯ ಅಂತಾಳೆ ಭಾರ್ಗವಿ. ಮೇಡಮ್ ನಮಗೆ ಎರಡು ಬೆಡ್ ಫಿಂಗರ್ ಪ್ರಿಂಟ್ ಸಿಕ್ಕಿದೆ ಮೇಡಮ್, ಅದರಲ್ಲಿ ಒಂದು ಹೆಂಗಸಿದು, ಇನ್ನೊಂದು ಗಂಡಸಿದು ಅಂತಾರೆ ಪ್ರತಾಪ್. ಹೆಂಗಸಿಂದ ಯಾರದು ಅಂತ ಗೊತ್ತಾಯ್ತಾ ಸರ್? ಅಲ್ಲ, ಈ ಕೊಲೆನ ಇಬ್ಬರೂ ಸೇರಿ ಮಾಡಿದಾರಾ ಅಂತಾಳೆ ಭಾರ್ಗವಿ. ಅದನ್ನು ಚೆಕ್ ಮಾಡ್ತಿದ್ದಾರೆ ಮೇಡಮ್. ಈ ಕೊಲೆನಲ್ಲಿ ಇನ್ನೂ ಯಾರ್ಯಾರ ಕೈವಾಡ ಇದೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಒಂದಿಷ್ಟು ಜನರಿಗೆ ಏರೋಪ್ಲೇನ್ ಹತ್ಸೋದಿದೆ ಮೇಡಮ್, ಸತ್ಯ ತಾನಾಗೆ ಆಚೆ ಬರುತ್ತೆ ಅಂತಾರೆ ಪ್ರತಾಪ್. ಸರ್, ಮರ್ಡರ್ ಸ್ಪಾಟಲ್ಲಿ ಒಂದು ಕೂದಲು ಸಿಕ್ಕಿತ್ತಲ್ಲ, ಅದ್ಯಾರದ್ದು ಅಂತ ಗೊತ್ತಾಯ್ತಾ ಅಂತಾಳೆ ಭಾರ್ಗವಿ. ಅದು ಶಕ್ತಿ ಮನೆಯವರದ್ದಲ್ಲ ಅನ್ನೋದು ಕನ್ಫರ್ಮ್ ಆಯಿತು ಮೇಡಮ್, ಯಾರೋ ಹೊಸ ವ್ಯಕ್ತಿ ಅಂತಾರೆ ಪ್ರತಾಪ್. ಹಾಗಿದ್ರೆ ನಿಮಗೆ ಸಿಕ್ಕಿರೋ ಫಿಂಗರ್ ಪ್ರಿಂಟ್ಸ್ ಹಾಗೆ ಹೇರ್ ಶ್ಯಾಂಪಲ್ಲು ಅಂತಾಳೆ ಭಾರ್ಗವಿ. ನೀವು ಅಂದ್ಕೊಂಡಿರೋದು ನಿಜ ಮೇಡಮ್, ಅದೆರಡು ಅದೇ ಲೇಡಿದು, ಆದರೆ ಅದು ಯಾರದ್ದು ಅಂತ ಇನ್ನೂ ಗೊತ್ತಾಗ್ತಿಲ್ಲ ಅಂತಾರೆ ಪ್ರತಾಪ್. ಆಗ ಪ್ರತಾಪ್ ಗಾಡಿಗೆ ಬ್ರೇಕ್ ಹಾಕ್ತಾರೆ. ಎದುರುಗಡೆ ರೌಡಿಗಳು ಪ್ರತಾಪ್ ಗಾಡಿ ಮೇಲೆ ಕೋಳಿ ಮೊಟ್ಟೆನ ಬಿಸಾಕ್ತಾರೆ. ಭಾರ್ಗವಿ ಗಾಡಿನಿಂದ ಕೆಳಗಡೆ ಇಳಿತಾಳೆ. ರೌಡಿಗಳು ಮಚ್ಚು ದೊಣ್ಣೆನ ಹಿಡ್ಕೊಂಡು ನಿಂತಿರ್ತಾರೆ. ಏನು ಭಾರ್ಗವಿ, ಶಕ್ತಿ ಅಣ್ಣನ ಹುಡುಗರು ಸುಮ್ಮನೆನಾ ಅಂತಾರೆ ರೌಡಿಗಳು. ಭಾರ್ಗವಿ ಗಂಡಿಗೂ ಹೆದ್ರಲ್ಲ, ಗಾಳಿಗೂ ಹೆದ್ರಲ್ಲ, ಬನ್ರೋ ಅಂತ ತಲೆ ಕೂದಲನ್ನು ಮೇಲೆ ಕಟ್ಕೊಂಡು ರೌಡಿಗಳನ್ನು ಕರೀತಾಳೆ. ರೌಡಿಗಳು ಮುಂದೆ ಬರ್ತಾರೆ. ಅವ್ರ ಜೊತೆ ಭಾರ್ಗವಿ ಫೈಟ್ ಮಾಡ್ತಾಳೆ. ನಂತರ ಪ್ರತಾಪ್ ಕೂಡ ಫೈಟ್ ಮಾಡ್ತಾರೆ. ಈಚೆ ಸಬ್ ಇನ್ಸ್ಪೆಕ್ಟರ್ ಕಿಶೋರ್ ಶಕ್ತಿಗೆ ಕಾಲ್ ಮಾಡ್ತಾನೆ. ಹೇಳು ಶಿಕ ಕಿಶೋರ್ ಅಂತಾರೆ Shakti. Sir good news, Sandhya ಕೊಲೆ ಮಾಡಿದವರನ್ನು ಅರೆಸ್ಟ್ ಮಾಡಿದ್ದೀನಿ ಅಂತಾನೆ. ಆಗ ಶಕ್ತಿ, ಸಂಧ್ಯಾ ಕೊಲೆ ಮಾಡಿದವನು ಸಿಕ್ಕಿದ್ನಾ ಅಂತಾರೆ. ಸರ್, ಕೊಲೆ ಮಾಡಿದವರು ಯಾರು ಅಂತ ನಮ್ಮ ಅಪ್ಪನ ಆಣೆಗೂ ನನಗೆ ಗೊತ್ತಿಲ್ಲ, ಆದರೆ ಕೊಲೆಗಾರನ ಅರೆಸ್ಟ್ ಮಾಡಿದ್ದೀನಿ ಅಷ್ಟೇ ಅಂತಾರೆ ಕಿಶೋರ್. ಏಯ್, ಕುಡಿದು ಮಾತಾಡ್ತಿದ್ಯಾ, ಯಾಕೆ ಹೀಗೆ ಬಡಬಡಾಯಿಸ್ತಿದ್ಯಾ ಅಂತಾರೆ ಶಕ್ತಿ. ನೀವೇ ಹೇಳಿದ್ರಲ್ಲ ಯಾವುದಾದ್ರೂ ಬಕ್ರನ ಹುಡುಕ್ಬಿಟ್ಟು ಈ ಕೇಸಲ್ಲಿ ಫಿಟ್ ಮಾಡು ಅಂತ, ಹಾಗೆ ಮಾಡಿದೆ ಸರ್ ಅಂತಾನೆ ಕಿಶೋರ್. ಅಂದರೆ ನಿಮ್ಮ ಇನ್ವೆಸ್ಟಿಗೇಷನಲ್ಲಿ ನಿಜವಾದ ಕೊಲೆಗಾರ ಯಾರು ಅನ್ನೋದು ಗೊತ್ತಾಗಿಲ್ಲ ಅಂತಾರೆ ಶಕ್ತಿ. ಅದನ್ನೆಲ್ಲ ಆಮೇಲೆ ನೋಡ್ಕೊಳ್ಳೋಣ ಸರ್, ಈಗ ಸದ್ಯಕ್ಕೆ ಇವನ್ನ ಇಟ್ಕೊಂಡು ಕೇಸ್ ಮುಗಿಸ್ತೀನಿ, ನೀವು ಆರಾಮಾಗಿರಿ, ಯಾವ ಚಿಂತೆನೂ ಮಾಡಬೇಡಿ ಸರ್. ಇನ್ನೊಂದು ವಿಷಯ, ನಮಗೆ ದೀಪಾವಳಿ ಹಬ್ಬಕ್ಕೆ ಏನೂ ಬೋನಸ್ ಸಿಕ್ಕಿಲ್ಲ ಅಂತಾರೆ ಕಿಶೋರ್. ಸರಿ, ಮೂರ್ತಿಗೆ ಹೇಳ್ತೀನಿ, ದುಡ್ಡು ಕಳಿಸ್ತಾರೆ ಅಂತಾರೆ Shakti. Thank you very much sir ಅಂತ ಕಿಶೋರ್ ಕಾಲ್ ಕಟ್ ಮಾಡಿ ಪುನಃ ಶಕ್ತಿಗೆ ಕಾಲ್ ಮಾಡ್ತಾನೆ. ಮತ್ತೇನು ನಿಂದು ಅಂತಾರೆ ಶಕ್ತಿ. ಸಂಧ್ಯಾ ನಿಮ್ಮ ಕಡೆನೇ ಬರ್ತಿದ್ದಾಳೆ ಸರ್ ಅಂತಾನೆ ಕಿಶೋರ್. ಏಯ್, ಏನು ಹೇಳ್ತಿದ್ಯಾ, ಮಣ್ಣಲ್ಲಿ ಮಣ್ಣಾದವಳು ಹೇಗೋ ಬರ್ತಾಳೋ ಅಂತಾರೆ ಶಕ್ತಿ. ಸರ್, ಸಂಧ್ಯಾಳ ಫೋನು ಲೊಕೇಶನ್ ಆನ್ ಆಗಿದೆ ಅಂತ ಹೇಳಿದ್ನಲ್ಲ ಸರ್, ಅವ್ರ ಫೋನ್ ನೀವಿರೋ ದೇವಸ್ಥಾನದ ಕಡೆ ಫಾಸ್ಟಾಗಿ ಮೂವ್ ಆಗ್ತಿದೆ, ಅಂದರೆ ಖಂಡಿತ ನಿಮ್ಮನ್ನು ಯಾರೋ ಹುಡ್ಕೊಂಡು ಬರ್ತಿದ್ದಾರೆ ಸರ್ ಅಂತಾನೆ ಕಿಶೋರ್. ಶಕ್ತಿ, ಆಗ ಭಯದಿಂದ ಕಾಲ್ ಕಟ್ ಮಾಡ್ತಾರೆ. ಈಚೆ ಮದುಮಗ ಹಸೆಮಣೆ ಮೇಲೆ ಕೂತಿರ್ತಾನೆ. ಪುರೋಹಿತರು ಮಂತ್ರ ಹೇಳ್ತಾರೆ, ಶಾಸ್ತ್ರ ಮಾಡಿಸ್ತಾರೆ. ಪುರೋಹಿತರೆ, ಈ ಶಾಸ್ತ್ರಗಳು ಬೇಕಾ ಅಂತಾನೆ ವಿಕ್ಕಿ. ಇದು ಮದುವೆ ಅಲ್ವೇನಪ್ಪ, ಶಾಸ್ತ್ರಗಳನ್ನು ಮಾಡಿಸಲೇಬೇಕಲ್ವಾ ಅಂತಾರೆ ಪುರೋಹಿತರು. ಈಗಾಗಲೇ ಮದುವೆ ಫಿಕ್ಸ್ ಆಗಿತ್ತಾ, ಆಗಲೇ ಇದನ್ನೆಲ್ಲ ಮಾಡಿ ಮುಗಿಸಿದ್ದೀನಿ. ಹುಡುಗಿ ಬಂದರೆ ತಾಳಿ ಕಟ್ಟೋದು ಒಂದೇ ಬಾಕಿ, ಅದನ್ನು ಮಾಡಿಸು ಸಾಕು ಅಂತಾನೆ ವಿಕ್ಕಿ. ಮತ್ತೆ ಶಾಸ್ತ್ರ ಅಂತಾರೆ ಪುರೋಹಿತರು. ಬೇಗ ಹುಡುಗಿನ ಕರೆಸಿ ತಾಳಿ ಕಟ್ಸಯ್ಯ ಅಂತಾನೆ ವಿಕ್ಕಿ. ಸರಿಯಪ್ಪ, ಮದುಮಗಳನ್ನು ಕರ್ಕೊಂಡು ಬನ್ನಿ ಅಂತಾರೆ ಪುರೋಹಿತರು. ಇದೇನಕ್ಕ ಈ ಸಲನೂ ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟೊತ್ತಿಗೆ ಮೂರು ದಿನ ಒಂದು ವಾರದ ಒಳಗಡೆನೆ ಮದುವೆನೇ ನಡೆದು ಹೋಗ್ತಿದೆ. ಅಲ್ಲ ಅಕ್ಕ, ಒಂದೇ ಒಂದು ಮದುವೆನಾದರೂ ಕೂತು ಮಾತಾಡಿ ನಿಶ್ಚಯ ಮಾಡಿ ಎಂಗೇಜ್ಮೆಂಟ್ ಆದಮೇಲೆ ಮೂರ್ನಾಲ್ಕು ತಿಂಗಳು ಗ್ಯಾಪ್ ಕೊಟ್ಟು ಆಮೇಲೆ ಮದುವೆ ಮಾಡೋಕ್ಕಾಗಲ್ವಾ ಅಂತಾಳೆ ಸಾಕ್ಷಿ. ಯಾಕೆ ಸಾಕ್ಷಿ ಹೀಗೆ ಹೇಳ್ತಿದ್ಯಾ, ಎಲ್ಲ ಸರಿಯಾಗಿ ನಡೀತಿದೆಯಲ್ಲ ಅಂತಾರೆ ನಿರ್ಮಲಾ. ಏನು ಸರಿಯಾಗಿದೆ ಅಕ್ಕ, ಒಂದು ಔಟ್ಫಿಟ್ ಹುಡ್ಕೋಕ್ಕೂ ಟೈಮ್ ಸಿಕ್ಕಲಿಲ್ಲ. ಅಲ್ಲಿ ಇನ್ನು ಸರಿಯಾಗಿ ಹುಡುಕಿದಿದ್ರೆ ಒಳ್ಳೆ ಡಿಸೈನರ್ ಬಟ್ಟೆನೇ ಹಾಕೋಬೋದಾಗಿತ್ತು ಅಂತಾಳೆ ಸಾಕ್ಷಿ. ಅಷ್ಟೇ ತಾನೇ, ಇನ್ನೂ ಇಬ್ಬರು ಹೆಣ್ಮಕ್ಳಿದಾರಲ್ಲ, ಅವ್ರ ಮದುವೆಗೆ ಚೆನ್ನಾಗಿ ರೆಡಿ ಆಗೋಣ ಅಂತಾರೆ ನಿರ್ಮಲಾ. ನೋಡಿ ಅಕ್ಕ, ಆಗಲೇ ನೀವು ಹೋಪ್ ಕಳ್ಕೊಳ್ತಾ ಇದ್ದೀರಾ, ಆಗಲೇ ನೀವು ನಿಶಾ ಸನ್ನಿಧಿ ಮದುವೆ ಬಗ್ಗೆ ಮಾತಾಡ್ತಿದ್ದೀರಾ. ನಮ್ಮ ಅರ್ಜುನ್ ವಂದನ ಮದುವೆ ಇನ್ನೂ ಬಾಕಿ ಇದೆಯಲ್ಲ ಅಕ್ಕ ಅಂತಾಳೆ ಸಾಕ್ಷಿ. ಆ ಮದುವೆ ನಡೆಯುತ್ತೆ ಅಂತ ನನಗೆ ಭರವಸೆನೇ ಇಲ್ಲ. ಆ ಭಾರ್ಗವಿ ನಮ್ಮ ಮನೆಯಿಂದ ಆಚೆನೇ ಹೋಗ್ತಾ ಇಲ್ಲ. ಈ ಜೆ ಪಿನೂ ಆ ಭಾರ್ಗವಿನ ಕಳಿಸ್ತಿಲ್ಲ. ಆ ವಂದನ ನಮ್ಮನೆಗೆ ಬರಲಿ ಅಂತ ನನಗೆ ತುಂಬ ಆಸೆ ಇದೆ, ಆದರೆ ಏನು ಮಾಡೋದು, ಅದು ಕನಸಾಗೆ ಉಳಿಯುತ್ತೆ ಅಂತ ನನಗೆ ಭಯ ಕೂಡ ಇದೆ ಅಂತಾರೆ ನಿರ್ಮಲಾ. ಅಕ್ಕ, ನಮ್ಮ ರೀತು ಮದುವೆ ಆದಮೇಲೆ ಅವಳ ಹತ್ರ ಒಂದು ನಾಟಕ ಮಾಡಿಸೋಣವಾ ಅಂತಾಳೆ ಸಾಕ್ಷಿ. ಏನು ನಾಟಕ ಅಂತಾರೆ ನಿರ್ಮಲಾ. ಅಣ್ಣ, ನೀನು ವಂದನನ ಮದುವೆ ಆಗಿಲ್ಲ ಅನ್ನೋ ಕಾರಣಕ್ಕೆ ನನಗೆ ಆ ಮನೇಲಿ ಚಿತ್ರಹಿಂಸೆ ಕೊಡ್ತಿದ್ದಾರಣ್ಣ, ನಿನಗೆ ಕೈ ಮುಗಿದು ಬೇಡ್ಕೋತೀನಿ, ವಂದನನ ಮದುವೆ ಆಗಿಬಿಡು ಅಣ್ಣ ಅಂತ ನಾಟಕ ಮಾಡಿಸಿದ್ರೆ ಅಂತಾಳೆ ಸಾಕ್ಷಿ. ಅವನು ಒಪ್ಕೋತಾನ ಅಂತಾರೆ ನಿರ್ಮಲಾ. ಅಕ್ಕ, ಈಗ ರಿತು ಮಾತನ್ನು ಒಪ್ಪಿನೇ ತಾನೇ ಅರ್ಜುನ್ ಈ ಮದುವೆ ಮಾಡಿಸ್ತಿರೋದು. ಈ ಅಣ್ಣ ತಂಗಿ ಬೊ ಬಂಧ ಅನ್ನೋದು ಎಕ್ಸ್ಟ್ರಾ ಆರ್ಡಿನರಿ ಬಾಂಡ್ ಇದ್ದ ಹಾಗೆ ಅಕ್ಕ, ವರ್ಕೌಟ್ ಆದರೂ ಆಗ್ಬೋದು, ಟ್ರೈ ಮಾಡೋಣ ಅಂತಾಳೆ ಸಾಕ್ಷಿ. ನೀನು ಹೇಳೋ ಮಾತೇನಾದರೂ ನಿಜ ಆಗೋದಾದರೆ ನಾಟಕ ಏನು ಕಮಾನ್ ಅಂತ ನಗ್ತಾಳೆ ನಿರ್ಮಲಾ. ಆಗ ರಿತುನ ಮದುಮಗಳು ಗೆಟಪಲ್ಲಿ ಕರ್ಕೊಂಡು ಬರ್ತಾರೆ. ವಿಕ್ಕಿ ಪಕ್ಕ ರಿತು ಕೂತ್ಕೋತಾಳೆ. ಎಲ್ಲರೂ ಖುಷಿಯಿಂದ ನಗ್ತಾರೆ. ಜಯಂತ್ ಮತ್ತು ರಿತು ಬೇಜಾರಿಂದ ನೋಡ್ತಾರೆ. ಈಚೆ ಶಕ್ತಿ ಮಂಟಪದ ಹತ್ರನೇ ಫಾಸ್ಟಾಗಿ ಬರ್ತಾರೆ. ಏನು ಅಂತ ಜೆ ಪಿ ಶಕ್ತಿನ ಆಚೆ ಕರ್ಕೊಂಡು ಹೋಗ್ತಾರೆ. ಏನಂದೆ, ಸಂಧ್ಯಾ ಫೋನು ತಿರ್ಗಾ ಸ್ವಿಚ್ ಆನ್ ಆಗಿದೆಯಾ ಅಂತಾರೆ ಜೆ ಪಿ. ಅದಕ್ಕೆ ಹೇಳ್ತಿರೋದು, ಆಟ ಇನ್ನೂ ಮುಗ್ದಿಲ್ಲ, ಅನಾಮಧೇಯ ಕರೆ ಮಾಡ್ತಾ ಇರೋದು ಯಾರು ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ನಮ್ಮ ಶತ್ರುಗಳು ಯಾವಾಗ ಎಲ್ಲಿ ಬೇಕಿದ್ರೂ ಬರ್ಬೋದು ಅಂತಾರೆ ಶಕ್ತಿ. ಅಷ್ಟೊಂದೆಲ್ಲ ಸಮಯ ಕೊಡಲ್ಲ ಶಕ್ತಿ, ಕಣ್ಣು ಮುಚ್ಚಾಲೆ ಆಟ ಶುರು ಮಾಡಿರೋದು ಅವರು ಅಂತ ನಾನು ಅದಕ್ಕೆ ಅಂತ್ಯ ಹಾಡ್ತೀನಿ. You don't worry, case ಪೂರ್ತಿ ನನ್ನ ಕಂಟ್ರೋಲ್ನಲ್ಲಿದೆ ಅಂತಾರೆ ಶಕ್ತಿ. ಅಷ್ಟು ಮಾಡಿ ಪುಣ್ಯ ಕಟ್ಕೋ ಶಿವ, ನನ್ನ ಫ್ಯಾಮಿಲಿ, ನನ್ನ ರಾಜಕೀಯ ಭವಿಷ್ಯ ನಿನ್ನ ಕೈನಲ್ಲಿದೆ, ಅದನ್ನು ಮಾತ್ರ ಮರಿಬೇಡ ಪ್ಲೀಸ್ ಅಂತ ಶಕ್ತಿ ಹೋಗ್ತಾರೆ. ಈಚೆ ರುದ್ರ, ರೀ ನಿಮ್ಮ ಮಗಳ ಮದುವೆ ನಡೀತಿದೆ, ಯಾಕ್ರಿ ಈ ಥರ ಬೇಜಾರಾಗಿದ್ದೀರಾ ಅಂತಾರೆ ರುದ್ರ. ಭಾರ್ಗವಿನೂ ಈ ಮನೆ ಸೊಸೆ ಅಲ್ವಾ, ಅವಳಿಂದಲೇ ನಮ್ಮ ಮಗಳ ಮದುವೆ ನಡೀತಿದೆ, ಇಲ್ಲೇನೂ ಸರಿ ಹೋಗ್ತಿಲ್ಲ, ಸರಿ ಏನೂ ನಡೀತಿಲ್ಲ ರುದ್ರ ಅಂತಾರೆ ಜಯಂತ್. ಅವಳು ಇಲ್ಲಿಗೆ ಬರೋದು ನನಗೂ ಇಷ್ಟನೇ, ಆದರೆ ಅವಳು ಇಲ್ಲಿಗೆ ಬಂದರೆ ಏನಾದರೂ ಎಡವಟ್ಟು ಆಗುತ್ತೆ ರೀ, ಅದಕ್ಕೆ ಬೇಡ ಅಂದಿದ್ದು ಅಷ್ಟೇ ಅಂತಾರೆ ರುದ್ರ. ಅರ್ಜುನ್ ಆಚೆ ನೋಡ್ತಾ ಇರೋದನ್ನು ನೋಡಿ ಬೃಂದ ಯಾಕೆ ಹಾಗೆ ನೋಡ್ತಿದ್ಯಾ ಅಂತಾಳೆ. ಚಿಕ್ಕಿ ಭಾರ್ಗವಿ ಮದುವೆಗೆ ಬಂದಿಲ್ಲ ಅಂತ ಬೇಜಾರು ಮಾಡ್ಕೋತಿದ್ದಾರೆ, ಒಂದು ವೇಳೆ ಬಂದರೆ ಎಲ್ಲಿ ಏನು ಎಡವಟ್ಟಾಗುತ್ತೋ ಅಂತ ಭಯನೂ ಪಟ್ಕೋತಿದ್ದಾರೆ ಅಂತಾನೆ ಅರ್ಜುನ್. ಅವಳು ನಿಜವಾಗಿ ನಿನ್ನ ಮಾತನ್ನು ಮೀರಿ ಬರಲ್ಲ ಅಂತೀಯ ಅರ್ಜುನ್ ಅಂತಾಳೆ ಬೃಂದ. ಹೌದು ಅತ್ತಿಗೆ, ಅವರಿಗೆ ನನ್ನ ಮಾತಿನ ಮೇಲೆ ಗೌರವ ಇದೆ, ಅವ್ರ ಹತ್ರ ಪ್ರಮಾಣ ಮಾಡಿಸ್ಕೊಂಡಿದ್ದೀನಿ, ಅವ್ರು ನನ್ನ ಮಾತನ್ನು ಮೀರಿ ಖಂಡಿತ ಬರಲ್ಲ ಅಂತಾನೆ ಅರ್ಜುನ್. ಒಂದು ವೇಳೆ ಭಾರ್ಗವಿ ಬಂದರೆ ಅಂತಾಳೆ ಬೃಂದ. ಆಗ ಭಾರ್ಗವಿ ಅರ್ಜುನ್ಗೆ ಕಾಲ್ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.